ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ RICH one PROPERTIES Mahesh ಮಾಡುವಂಥ ಅನಂತ ಅನಂತ ನಮಸ್ಕಾರಗಳು. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದು ಹತ್ತೊಂಬತ್ತು ಎಕರೆ ಮಾರುವಂಥ ತಾರ್ ರೋಡ್ ಅಟ್ಯಾಚ್ ಇರುವಂಥ ಶಿರಾ ತಾಲೂಕು ತುಮಕೂರು ಡಿಸ್ಟಿಕ್ಕಲ್ಲಿರುವಂಥ ಒಂದು ಜಮೀನು. ಇನ್ನು ಈ ಜಮೀನಲ್ಲಿ ನನಗೆ ಏನು ಇಷ್ಟ ಆಯಿತು, ಏನು ಇಷ್ಟ ಆಗಿಲ್ಲ, ಪ್ಲಸ್ ಏನಾಗ್ಬೋದು, ಮೈನಸ್ ಏನಾಗ್ಬೋದು, ಎಲ್ಲ ಅಂಶಗಳ ಬಗ್ಗೆ ನಿಮಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡಬಹುದು. ಸ್ನೇಹಿತರೆ, ಇದು ಹತ್ತೊಂಬತ್ತು ಎಕರೆ ವಿವಿಧ ಬೆಳೆ ಇರುವಂಥ ತೋಟ. ಇನ್ನು ಮೊದಲನೇದಾಗಿ ನಾನು ನಿಮಗೆ ನೀರಿನ ಸ್ಥಿತಿಯನ್ನು ತೋರಿಸ್ತೀನಿ ನೋಡಿ. ಇದು ಇಪ್ಪತ್ತು ಅಡಿ ಆಳ ಇದೆ ತೊಟ್ಟಿ. ನೀರಿಂದಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ ಈ ಜಾಗದಲ್ಲಿ. ಇನ್ನು ನಿಮಗೆ ಆರಂಭದಲ್ಲೇ ನನ್ನ ನೀರಿನ ಸಮಸ್ಯೆ ಇಲ್ಲ ಅಂದ ತಕ್ಷಣ ಯಾಕೆ ಮಾರ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಸಾಮಾನ್ಯವಾಗಿ ಉಟ್ಕೊಳ್ಳುತ್ತೆ. ಇವರು ಬೇರೆ ಕಡೆ ಜಮೀನನ್ನು ತಗೊಳ್ಳೋ ಒಂದು ಕ್ರಿ ಪ್ರಕ್ರಿಯೆಯಲ್ಲಿದ್ದಾರೆ. ಆದ್ದರಿಂದ ಈ ಜಮೀನನ್ನು ಮಾರೋ ಉದ್ದೇಶ, ಅದನ್ನು ಹೊರತುಪಡಿಸಿ ಬೇರೆ ಯಾವ ಕಾರಣಗಳು ಕೂಡ ಇಲ್ಲ. ಇನ್ನು ನನಗೇನು ಇಷ್ಟ ಆಯಿತು ಅನ್ನೋದನ್ನು ಮೊದಲನೇದಾಗಿ ನೋಡೋದಾದರೆ, ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ, ನನಗದು ತುಂಬ ಇಷ್ಟ ಆಯಿತು. ಜೊತೆಗೆ ಎರಡನೇದಾಗಿ ಮಣ್ಣು, ಪ್ಯೂರ್ ರೆಡ್ ಸಾಯಿಲ್ ನೀವು ನೋಡ್ತಾ ಇದ್ದೀರಾ ನೋಡಿ, ತುಂಬ ಚೆನ್ನಾಗಿದೆ ಮಣ್ಣು. ಇಡೀ ಹತ್ತೊಂಬತ್ತು ಎಕರೆ ಕೂಡ ಈ ಥರನೇ ಮಣ್ಣು, ಪ್ಯೂರ್ ರೆಡ್ ಸಾಯಿಲ್ ಇದೆ. ಅದರಿಂದಲೇ ಅಡಿಕೆ, ತೆಂಗು, ರಕ್ತಚಂದನ, ಜೊತೆಗೆ ಶ್ರೀಗಂಧದ ಗಿಡ, ಬಿದಿರು, ಇಂಥ ವಿಧ ವಿಧವಾದಂಥ ಬೆಳೆಗಳನ್ನು ಬೆಳೆದಿದ್ದಾರೆ. ಮೊದಲನೇದಾಗಿ ಶ್ರೀಗಂಧದ ಗಿಡ ನಾನ್ನೂರು ಗಿಡ ಇದೆ. ರಕ್ತಚಂದನ ಒಂದು ಇಪ್ಪತ್ತು ಗಿಡ ಇರ್ಬೋದು. ಇನ್ನು ನಿಮಗೆ ಮಾವು ಕೂಡ ಇದೆ, ಈಗಾಗಲೇ ಮಾವು ಅದು ಬೆಳೆ ಕೊಡುವ ಹಂತದಲ್ಲಿದೆ. ಇನ್ನು ಬಿದಿರು ಕೂಡ ಒಂದು ಎಕರೆ ಬಿದಿರು ಕೂಡ ಇದೆ, ತುಂಬ ಚೆನ್ನಾಗಿದೆ. ಒಂದು ಎರಡು ಮೂರು ಎಕರೆ ಸೆಂಟ್ರಲ್ಲಿ ಜಾಗನ ಖಾಲಿ ಮಾಡಿ ಇಟ್ಕೊಂಡಿದ್ದಾರೆ. ಇನ್ನು ಅಡಿಕೆ ಅಡಿಕೆ ಕೂಡ ಈಗಾಗಲೇ ಫಸಲು ಕೊಡುವ ಹಂತದಲ್ಲಿ ಇದೆ, ಫಸಲು ಕೊಡ್ತಾ ಇದೆ ನೋಡಿ, ನಿಮಗೆ ಫಸಲು ಕೊಡ್ತಾ ಇದೆ. ಎರಡು ಸಾವಿರ ಅಡಿಕೆ ಗಿಡ ಫಸಲು ಕೊಡ್ತಾ ಇದೆ. ಇನ್ನು ಮಾವು ತುಂಬ ಚೆನ್ನಾಗಿದೆ, ಈಗಾಗಲೇ ಅದು ಕೂಡ ಎರಡು ವರ್ಷದಿಂದ ಫಸಲು ಕೊಡ್ತಾ ಇದೆ. ಸುತ್ತಲೂ ಕೂಡ ಫೆನ್ಸಿಂಗ್ ಆಗಿದೆ, ನೀವು ನೋಡ್ತಾ ಇದ್ದೀರ ನೋಡ್ರಿ. ಒಂದು ಎಕರೆ ಬಿದಿರು. ಅಂದರೆ ಈ ಜಮೀನಿನ ಮಾಲೀಕ ಎಲ್ಲ ವಿಧ ವಿಧವಾದಂಥ ಬೆಳೆಗಳನ್ನು ಬೆಳೆಯುವ ಪ್ರಯತ್ನ ತುಂಬ ಚೆನ್ನಾಗಿದೆ, ಅದು ನನಗಿಷ್ಟ ಆಯಿತು.
ಇನ್ನು ಮೇನಾಗಿ General Property, ಯಾವುದೇ ರೀತಿ ತಂಟೆ ತಕರಾರು ಆ ಥರದ್ದು ಯಾವುದೇ ರೀತಿ ಈ ಜಮೀನಿಗಂತೂ ಸಮಸ್ಯೆ ಇಲ್ಲ. ನೀವು ನೇರವಾಗಿ ವ್ಯವಹಾರಕ್ಕೆ ಕುತ್ಕೊಳ್ಬೋದು, ಎಲ್ಲ ರೆಕಾರ್ಡ್ಸು ರೆಡಿ ಇದೆ. ಇನ್ನು ಮೇನ್ ರೋಡ್ಗೆ ಇದು ಅಂದರೆ ತಾರ್ ರೋಡ್ಗೆ ಒಂದು ಮುನ್ನೂರರಿಂದ ನಾನ್ನೂರು ಅಡಿ ರೋಡ್ ಪೇಸ್ ಸಿಗುತ್ತೆ. ಅದು ಕೂಡ ತುಂಬ ಪ್ಲಸ್ ಆಗುತ್ತೆ. ರೋಡ್ ಪೇಸ್ ತುಂಬ ಚೆನ್ನಾಗಿದೆ. ಇನ್ನು ಇದರಲ್ಲಿ ಮೈನಸನ್ನು ಹುಡುಕ್ತಾ ಹೋದರೆ ಖಂಡಿತ ತುಂಬ ಕಡಿಮೆ. ಯಾಕೆಂದರೆ ಪ್ರತಿಯೊಂದು ಬೆಳೆಯನ್ನು ಕೂಡ ಬೆಳೆಯುವಂಥ ಪ್ರಯತ್ನ ತುಂಬ ಅದ್ಧೂರಿತನೂ ಮೆರೆದಿದ್ದಾರೆ ಈ ಜಮೀನಿನ ಮಾಲೀಕ. ಇದನ್ನೇನಾದರೂ ತಗೊಂಡ್ರೆ ನೀವು ಮೇಂಟೆನೆನ್ಸ್ ಬಿಟ್ಟರೆ, ಅಂದರೆ ಕಾಲ ಕಾಲಕ್ಕೆ ನೀರು ಹಾಯಿಸೋದು, ಇನ್ನೊಂದು ಇನ್ನೊಂದು ಅದನ್ನು ಬಿ ಹೊರತುಪಡಿಸಿ ಬೇರೆ ಯಾವ ಕೆಲಸನೂ ಇಲ್ಲ. ಮಧ್ಯದಲ್ಲಿ ಮೂರು ಎಕರೆ ಇದೆ, ನಿಮಗೇನಾದರೂ ಇಷ್ಟ ಬರುವಂಥ ಬೆಳೆಯನ್ನು ಅಲ್ಲಿ ಇಡ್ಬೋದು. ಅದನ್ನು ಹೊರತುಪಡಿಸಿ ಈಗಾಗಲೇ ಎಲ್ಲ ಬೆಳೆಯನ್ನು ಕೂಡ ಹತ್ತೊಂಬತ್ತು ಎಕರೆ ಎಲ್ಲೂ ಖಾಲಿ ಬಿಟ್ಟಿಲ್ಲ, ಮೂರು ಎಕರೆ ಹೊರತುಪಡಿಸಿ. ನೋಡ್ರಿ, ಮಾವು ಬೆಳೆ ಕೊಡುತ್ತೆ. ಇನ್ನು General Property ನಾನು ಏನು ಮೈನಸ್ ಆಗ್ಬೋದನ್ನ ಹೇಳೋದಾದರೆ ಖಂಡಿತ ಮೈನಸ್ ಹುಡುಕಂಥದ್ದು ತುಂಬ ಕಷ್ಟ ಈ ಜಮೀನಲ್ಲಿ. ಸ್ವಲ್ಪ ವಿಲೇಜಿಂದ ದೂರ ಆಯಿತು ಅನ್ನೋದೊಂದು ಬಿಟ್ಟರೆ, ಜೊತೆಗೆ ರೇಟ್ ಒಂದು ಸ್ವಲ್ಪ ಹೈ ಜಾಸ್ತಿ ಆಯಿತು ಅನ್ನೋದೊಂದು ಬಿಟ್ಟರೆ ಬೇರೆ ಯಾವ ಅಂಶಗಳು ಕೂಡ ಈ ಜಮೀನಿಗೆ ಮೈನಸ್ ಸಿಗಲ್ಲ. ಇನ್ನು ಕೊನೆಯದಾಗಿ ಈ ಜಮೀನಿನ ಬೆಲೆ, ನೀರಿನ ಸ್ಥಿತಿ ಚೆನ್ನಾಗಿದೆ, ಮಣ್ಣು ಚೆನ್ನಾಗಿದೆ, ಹತ್ತೊಂಬತ್ತು ಎಕರೆನೂ ಕೂಡ ಬೆಳೆ ಇದೆ. ಮೂರು ಎಕರೆ ಖಾಲಿ ಬಿಟ್ಟರೆ ಇನ್ನು ಉಳಿದಿದ್ದೆಲ್ಲವೂ ಕೂಡ, ಇನ್ನು ದೂರದಲ್ಲಿ ಕೂಡ ಅಡಿಕೆ ಇದೆ, ಅದು ಕೂಡ ಒಂದು ಎರಡು ಮೂರು ವರ್ಷದ್ದು ಈಗ ಎರಡು ಸಾವಿರ ಬೆಳೆ ಕೊಡ್ತಾ ಇದೆ. ಇನ್ನು ಈ ಜಮೀನಿನ ಬೆಲೆ ಒಂದು ಎಕರೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ, ಒಂದು ಎಕರೆ ಮೂವತ್ತೆರಡರಿಂದ ಮೂವತ್ತೈದು ಲಕ್ಷ ಹೇಳ್ತಾರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ, ನೇರವಾಗಿ ಕುತ್ಕೊಳ್ಳಿ ಪಾರ್ಟಿ ಆದರೆ ನಿಮ್ಗೇನಾದರೂ ಇಷ್ಟು ಇಂಟ್ರೆಸ್ಟ್ ಇದ್ದರೆ. ಭಾಳ ಜನ ಕೇಳ್ತಾ ಇದ್ರು ನನಗೆ ಬೆಂಗಳೂರಿಂದ ನಿಯರ್ ಆಗಂಥ ಪ್ರಾಪರ್ಟೀಸ್ನ ತೋರಿಸಿ ಅಂತ. ಇನ್ನು ಮುಂದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ ಇಟ್ಕೊಂಡಿರಿ, ಯಾಕೆಂದರೆ ನಾವು ಶಿರಾ ತಾಲೂಕಲ್ಲಿ ಬರುವಂಥ ಜಮೀನುಗಳನ್ನು ಇನ್ನು ಮುಂದೆ ನಿಮಗೆ ತೋರಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಹೃದಯಪೂರ್ವಕವಾಗಿ ವಂದನೆಗಳನ್ನು ತಿಳಿಸ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.